ಹೇಳ್ರಿ, ಎದ್ದು ಹೇಳ್ರಿ ಹಿಂದೂಗಳೇ.
ಕೂತ್ಕೊಳ್ಳಿ ಅಲ್ಲಿ. ಚೆನ್ನಿ
ಅಲ್ಲ, ಏ- ಏ- ಏನ್ ಪಡ್ಕೋಬೇಕು?
ಚೆನ್ನಿ ಕೂತ್ಕೊಳ್ಳಿ ಅಲ್ಲಿ.
ಸೃಷ್ಟಿ ಮಾಡ್ತೀರಲ್ಲ,
ಕಾಂಗ್ರೆಸ್ ಸರ್ಕಾರ ಮುಸಲ್ಮಾನರ ಸರ್ಕಾರ.
ಚೆನ್ನಿ ಚೆನ್ನಿ ಕೂತ್ಕೊಳ್ಳಿ.
ಎಪ್ಪತ್ತೈದು ವರ್ಷದಿಂದ ಇಲ್ಲದೆ ಇರೋಂಥ ಏನ್ರಿ ಸೃಷ್ಟಿ ಮಾಡೋದು ನೀವು? ರಾಜಕಾರಣ
ಹಿಂದೂಗಳ
ಚೆನ್ನಿ ಕೂತ್ಕೊಳ್ಳಿ ಈಗ.
ಮಾಡ್ತಾ ಇದ್ದೀರಾ.
ಡಿ ಕೆ ಶಿವಕುಮಾರ್ ಅವರು, ರಾಮನ ಹೆಸರಿಟ್ಕೊಂಡು ಸಿದ್ದರಾಮಯ್ಯ ಅವರು
ನಾವು ಹಿಂದೂಗಳೇ. ಹಿಂದೂ ಹಿಂದೂ ಮುಸ್ಲಿಂ ಪ್ರಶ್ನೆ ಅಲ್ಲ ಇಲ್ಲಿ. ಏನ್ ಮಾತಾಡ್ತೀರಾ? ಸುಮ್ನೆ ಸುಮ್ನೆ
ಚೆನ್ನಿ ಅವರೇ,
ಮುಸಲ್ಮಾನರ ಪರವಾಗಿ ಮಾತನಾಡ್ತಕ್ಕಂಥ ಮುಸಲ್ಮಾನರ ಸರ್ಕಾರ.
ಮಾತಾಡಿ. ನೀವು ಜಾತ್ಯತೀತ ರಾಷ್ಟ್ರ
ಚೆನ್ನಿ ಅವರೇ,
ನಾಟಕ
ಓಟಿನ ಆಸೆಗೋಸ್ಕರ
ಚೆನ್ನಿ ಅವ್ರೆ ಕೂತ್ಕೊಳ್ಳಿ.
ಧರ್ಮ ಧರ್ಮವನ್ನು ಮಾರ್ಕೊಳ್ತಾ ಇದ್ರಿ ನೀವು.
ಮನೆ ಸೈಟು ಖರೀದಿದಾರರಿಗೆ ಸಿಹಿ ಸುದ್ದಿ. ಚೇಳೂರಿನಲ್ಲಿ Moon Star Land Developers and Builders ಅವರಿಂದ ಚೇಳೂರು ನ್ಯೂ ಟೌನ್ ಉಪನಗರ ಬಡಾವಣೆ, ಚೇಳೂರು ಬಾಗೇಪಲ್ಲಿ ಮುಖ್ಯ ರಸ್ತೆ ಶೇರ್ಖಾನ್ ಕೋಟೆ ಬಳಿ ಹೊಸದಾಗಿ ನ್ಯೂ ಟೌನ್ ಬಡಾವಣೆ ನಿರ್ಮಿಸಿದ್ದು, ಈ ಬಡಾವಣೆ ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, town and country plan approval, panchayat ಈ ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್, ವಿದ್ಯುತ್ ವ್ಯವಸ್ಥೆ, ಮೂವತ್ತು ನಲವತ್ತು ಅರವತ್ತು ಅಡಿ ರಸ್ತೆ ವ್ಯವಸ್ಥೆ, ಕ್ಲಬ್ ಹೌಸ್, ಒಂದು ಲಕ್ಷ ಲೀಟರ್ ಸಾಮರ್ಥ್ಯದ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದ್ದು, ಈ ಬಡಾವಣೆಯಲ್ಲಿ ಮೊದಲು ಸೈಟು ಖರೀದಿ ಮಾಡಿ ಮನೆ ಕಟ್ಟಿಕೊಳ್ಳುವ ಹತ್ತು ಜನರಿಗೆ ಮೊದಲ ಆದ್ಯತೆಯಾಗಿ ನಾನ್ನೂರು ಮೂಟೆ ಸಿಮೆಂಟ್ ನೀಡಲಾಗುವುದು. ಇಂದೇ ಭೇಟಿ ನೀಡಿ Moon Star Land Developers and Builders, K R ಬಡಾವಣೆ, ಚಿಂತಾಮಣಿ ಹಾಗೂ ಚೇಳೂರು ನ್ಯೂ ಟೌನ್. ಸಂಪರ್ಕಿಸಬಹುದಾದ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಒಂದು ಆರು ಎಂಟು ಐದು ಎರಡು ಎರಡು ಆರು ಸೊನ್ನೆ.